ಈಗ ವೆಂಕಟೇಶ್ ಅಣ್ಣ ಸ್ಟಾರ್ಟಿಂಗಿಂದ ಅದೇನು ಯಾವಾಗ ಅದು ಶುರು ಮಾಡಿದ್ದು ವೆಂಕಟೇಶ್ ಅಣ್ಣ ಅಂತ ಈ ಒಂದು ಇದಕ್ಕೆ?
ಅವ್ನು ನನಗೆ ಅವಾಗ ಗೊತ್ತಿರೋ ಅಪ್ಪಾಜಿ ಹೇಳೋದ್ರ ಪ್ರಕಾರ ಅದೇ ಮಾಮೂಲಿ ಕಾ ಆನೆಗಳು ಬಂದರೆ ಓಡಿಸೋದಾಗಲಿ ಈ ಥರ ಹೋಗ್ತಿದ್ರಂತೆ. ಅದೊಂದು ಖುಷಿ, ಆನೆನ ನೋಡಬೇಕು, ಓಡಿಸ್ಬೇಕು ಆ ರೀತಿ. ಅದಾದಮೇಲೆ ನಮ್ಮ ಎಮ್ ಗೆ ಮೋನಣ್ಣವರು ಡಿ ಎಫ್ ಒ ಮತ್ತು ಸಿ ಸಿ ಎಫ್ಗೆ ಪರಿಚಯ ಇದ್ರು ಅಂತೇಳಿ, ಹಿಂಗೆ ನಮ್ಮಲ್ಲೊಬ್ರು ಹುಡುಗರು ಇದ್ದಾನೆ, ಸ್ವಲ್ಪ ಧೈರ್ಯ ಮಾಡ್ತಾನೆ ಆನೆಗೆ, ಕರ್ಕೊಳ್ಳಿ ನಿಮಗೆ ಯೂಸ್ ಆಗುತ್ತೆ ಅಂತೇಳಿ ಅವರು ಜಾಯಿನ್ ಮಾಡಿಸಿದ್ದು.
ಹ್ಞೂ ಹ್ಞೂ ಒಂದು ಇಪ್ಪತ್ತೈದು ವರ್ಷ ಆಯ್ತು ಆಗ?
ಅಪ್ಪಗ ಅಪ್ಪ ಹಾಂ ಹೆಚ್ಚು ಕಡಿಮೆ ಅಷ್ಟೇ ಇಪ್ಪತ್ತೈದು ವರ್ಷ ಡೈಲಿ ವೈಸಲ್ಲಿ ಡ್ಯೂಟಿ ಮಾಡ್ತಾ ಏಯ್ಟಿ ಸೆವೆನಲ್ಲೇನೋ ಹಿಂಗೆ ಆನೆ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದಾಗ ಅಲ್ಲಿಂದ ಆ ಕೆಡ್ಡ ಅವಾಗ ಸ್ಟಾಪ್ ಆಗಿದ್ದಂತೆ.
ಹಾಂ ಹ್ಞೂ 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 ಆ ಕೆಡ್ಡ ಅವಾಗ ಸ್ಟಾಪ್ ಆಗಿತ್ತು ಅನ್ಸುತ್ತಲ್ಲ?
ನನಗೆ ಗೊತ್ತಿರಲಿಲ್ಲ. ನಾನು ಯಾವುದೋ ಬುಕ್ಕಲ್ಲಿ ಓದ್ಬೇಕಾದ್ರೆ, ಪೇಪರ್ಲ ಬುಕ್ಕಲ್ಲಿ ಓದ್ತಾ ಕೆಡ್ಡ eighty seven stop, eighty six eighty five stop ಆಗುತ್ತೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಇಂಜೆಕ್ಟ್ ಡಾಟ್ ಮಾಡಿ ಹೊಡೆಯೋದು ಇಂಗ್ಲೀಷ್ ಮೆಡಿಸಿನ್ ಬರುತ್ತೆ.
ಹ್ಞೂ
ಆವಾಗಿಂದ ಅಪ್ಪ ಮತ್ತು ಚಟಿಯಪ್ಪ ಸರು ಜೊತೆನೇ ಇದು ಮಾಡ್ಕೊಂಡು ಹೋಗಿದ್ದು. ಅವಾಗಿಂದ ಏನು ಕಂಟಿನ್ಯೂಸ್ ಇಲ್ಲಿ ಮುಗಿಯೋವರೆಗೂ.
ಹ್ಞೂ ಸುಮಾರು ಕಡೆ ಆಗ್ಲಿಂದನೇ ಸ್ಟಾರ್ಟು.
ಹಾಂ ಹಾಂ ಅವಾಗಿಂದನೇ ಸ್ಟಾರ್ಟು. ಫಸ್ಟ್ ಸ್ಟಾರ್ಟ್ ಆದಮೇಲೆ ಎಲ್ಲ ಏನೇನು ಆನೆಗಳು ಇವಾಗ ಇದ್ದಿದೆ ಆನೆ ಹಾವಳಿ, ಅಲ್ಲೆಲ್ಲ ಜಿಲ್ಲೆಗಳಿಗೂ ಹೋಗಿದ್ದಾರೆ.
ಹ್ಞೂ ಹ್ಞೂ
ಮಧ್ಯಪ್ರದೇಶ, ಗೋವಾ, ಮಹಾರಾಷ್ಟ್ರ, ಕೇರಳ ಎಲ್ಲ ಕಡೆ ಹೋಗಿ ಬಂದಿದ್ದಾರೆ
ಹ್ಞೂ ಹ್ಞೂ ಈ ಟ್ರ್ಯಾಕಿಂಗ್ ಅಂದರೆ ಬೆಳಗ್ಗೆ ಹೋಗ್ತಿದ್ರೆ ಈಗ ಅವಾಗ ಹೆಂಗೆ ಇರೋದು?
ಸರ್. ಅವಾಗ ಟ್ರ್ಯಾಕಿಂಗ್ ಅಂದರೆ ಆನ ಫೋಟೋ ತೆಗೆದು ಕಳಿಸ್ಬೇಕಿತ್ತು.
ಇವ್ರ ಜೊತೆ ಬೇರೆಯವ್ರು ಹೋಗ್ತಿದ್ರಾ?
ಇವರಿಗೆ ಹೇಳ್ಬಿಡೋರು, ಇವರು ಇವ್ರು ಯಾರು ಆಕ್ಟಿವ್ ಇರೋರನ್ನ ಇವರೇ ಕಳ್ತಿದ್ರು, ನಿಮಗಿದೆ ಎಂಬ ಅಂತ.
ಹಾಂ ಹಾಂ ಹ್ಞೂ ಹ್ಞೂ ಕರ್ಕೊಂಡು ಹೋಗ್ತಿದ್ರು.
ಅವಾಗ ಹೆಂಗಂದ್ರೆ ಇವಾಗಿನ ಥರ ವಾಟ್ಸಪ್, ಫೇಸ್ಬುಕ್ಕು ಅಥವಾ ಇವಾಗಿನ ಥರ ಆನೆಗಳಿಗೇನು ಹೆಸ್ರು ಗಿಸ್ರಿಲ್ಲ.
ಹ್ಞೂ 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 ಹ್ಞೂ
ಆನೆ ಬರ್ತಿತ್ತು ಹೋಯ್ತಿತ್ತು ಅನ್ನೋದು ಮಾತ್ರ ಗೊತ್ತು, ಬೆಳಗ್ಗೆ ಗೊತ್ತಾಗ್ತಿತ್ತು. ನೈಟ್ ಬಂದು ಏನು ದಂದಲೆ ಮಾಡಿ ಬೆಳಗ್ಗೆ ಹೋಗ್ತಿದ್ವು.
ಹ್ಞೂ ಹಾಂ ಹಾಂ
ಅವಾಗ ಯಾವ ಆನೆ ಫೋಟೋ ತೆಗಿಯೋಕೆ ಯಾರ ಹತ್ರ ಮೊಬೈಲ್ ಇಲ್ಲ, ಅವಾಗ ಮೊಬೈಲ್ ಕಡಿಮೆ.
ಇಲ್ಲ,
ಇವ್ರಿಗೊಂದು ಕ್ಯಾಮ್ರಾ ಮತ್ತು ಬೈನಾಕ್ಯುಲರ್ ಕೊಟ್ಬಿಟ್ಟು ಯಾವ ಆನೆ ಸ್ವಲ್ಪ ದಾಳಿ ಮಾಡುತ್ತೆ, ಸ್ವಲ್ಪ ಮನುಷ್ಯನ ಕಂಡ್ರೆ ದಾಳಿ ಮಾಡೋ ಸ್ಥಿತಿ ಯಾವುದಿದೆ ಅದನ್ನು ಕಂಡುಹಿಡಿದ್ಬಿಟ್ಟು ನಮಗೆ ಕೊಡಿ, ನಾವು ಬೆಂಗಳೂರಿಗೆ ಕಳಿಸ್ತೀವಿ ಅಲ್ಲಿಂದ.
ಆ ಥರ ಪ್ರೊಸೆಸ್ ಇತ್ತು ಆಗ.
ಆ ಥರ ಪ್ರೊಸೆಸ್ ಇತ್ತು ಅವರೆಲ್ಲ.
ಹಂಗಾರೆ ಸುಮಾರು ದಿನ ಆಗೋದು ಅದು.
ಇಲ್ಲ, ಬೇಗ ಮಾಡ್ತಿದ್ರು.
ಹಾಂ ಹಾಂ
ಹೋಗಿ ಕ್ಯಾಮ್ರಾ ತಗೊಂಡು ಹೋಗಿ ನಾವು ಹೋಗ್ತಿದ್ವಿ.
ಅಲ್ಲ, ಈಗ ಫೋಟೋ ಕಳಿಸ್ತಿದ್ರು, ಆಮೇಲೆ ಒಂದು ವಾರ ಅನ್ಸುತ್ತೆ ಆಗ ಅದು ಅನ್ಸುತ್ತಲ್ವಾ?
ಹಾಂ, ಇಮಿಡಿಯೇಟ್ಲಿ ಒಂದು ಎರಡು ಮೂರು ದಿನಕ್ಕೆ ಆರ್ಡ್ರ್ ಆಗೋದು.
ಹ್ಞೂ ಹಾಂ ಹಾಂ
ಆಮೇಲೆ ಅಲ್ಲಿ ಸಾಕಾನೆಗಳು ಬರೋವು, ಈ ಥರ ಕಾರ್ಯಾಚರಣೆಗೆ ಹೋಗ್ತಿದ್ರು. ಫಸ್ಟ್ ಫೋಟೋ ತೆಗೆದು ಗುಂಪಿಂದ ಬೇರ್ಪಟ್ಟು ಸ್ವಲ್ಪ ಅಗ್ರೆಸಿವ್ ಆಗಿರೋದು ಅದನ್ನು ಕಂಡುಹಿಡಿತಿದ್ರು.
ಹ್ಞೂ ಹ್ಞೂ
ಮತ್ತು ಅವಾಗೆಲ್ಲ ಏನು ಅಂದರೆ ಈ ಕೋರೆಗಳಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇರೋದಲ್ಲ, ಒಂದು ಏರುಪೇರಿದ್ರೆ ಒಂದು ಅರ್ಧ ಕೋರೆ ಇಲ್ಲ ಒಂದು ಕೋರೆನೇ ಇರ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಅಂಥಗಳನ್ನ ಟಾರ್ಗೆಟ್ ಮಾಡಿ ಇದನ್ನು ಹೊಡಿಬೇಕು ಅಂತ ಕಳಿಸಿದಾಗ ಅವಾಗ ಆರ್ಡರ್ಸ್ ಆಗಿ ಬರೋದು.
ಅಲ್ಲ, ಈಗ ನೂರೈವತ್ತೇನೋ ಒಂದು ಕ್ಯಾಪ್ಚರ್ ಮಾಡ್ಯಾರಲ್ವಾ ಡಾಟ್?
ಜಾಸ್ತಿನೇ ಮಾಡಿದ್ದಾರೆ. ಅವ್ರು ಸ್ವಲ್ಪ ನೆನ್ಪಿಟ್ಕೊಳ್ತಿರ್ಲಿಲ್ಲ ಒಂದೊಂದು.
ಹಾಂ ಹಾಂ ಅದರಲ್ಲಿ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಹೇಳಿ, ಯಾರೋ ತುಂಬ ಕಷ್ಟ ಆಗಿತ್ತು ಆ ಥರ ಏನಾದ್ರು?
ನಿಮ್ಮ ಹತ್ರ ಶೇರ್ ಮಾಡಿದ್ರಾ?
ಅದೇ ಭದ್ರಾ ಇದರಲ್ಲಿ ನಾನು ಅವ್ರು ಯಾವಾಗಲೂ ಸ್ಟೋರಿ ಕೇಳ್ತಿದ್ದು, ಮಲಗ್ಬೇಕಾದ್ರೆ ಒಂದು ಆನೆ ಸ್ಟೋರಿ ಕೇಳೇ ಮಲಗ್ತಿದ್ದೆ.
ಹ್ಞೂ ಹೇಳೇ ಹೇಳೋರು.
ಹೇಳಿ ಹೇಳೋರು, ನಾನು ಕೇಳೇ ಕೇಳ್ತಿದ್ದೆ. ನಾನು ಚಿಕ್ಕ
ಈಗ ಕಾರ್ಯಾಚರಣೆಗೆ ಹೋದಾಗ ಸ್ವಲ್ಪ ದಿನ ಆಗೋದು, ಬರ್ತಿರ್ಲಿಲ್ಲ, ಅಲ್ಲೇ ಕ್ಯಾಂಪಲ್ಲಿ ಸ್ಟೇ ಆಗೋರು, ಹೋಟೆಲ್ ಮಾಡಿ ಇದು ಮಾಡಿ.
ಬರ್ತಿರ್ಲಿಲ್ಲ. ಒಂದೊಂದು ತಿಂಗಳು, ಹ್ಞೂ ಎರಡು ಎರಡು ತಿಂಗಳು I B ಅಲ್ಲೆಲ್ಲ ಹಾಲ್ಟ್ ಮಾಡೋರು.
ಹಾಂ ಹಾಂ
ನಾನು ಚಿಕ್ಕವನಿದ್ದಾಗ ಹುಷಾರಿಲ್ಲ, ಅವ್ರಿಲ್ಲ ಅಂದ್ರೆ ಹುಷಾರಿಲ್ದಂಗೆ ಆಗ್ತಿತ್ತು.
ಹಾಂ ಹಾಂ ಹಾಂ
ಆವಾಗ ಡಿಪಾರ್ಟ್ಮೆಂಟ್ ಗಾಡೀಲಿ ಡ್ರಾಪ್ ಮಾಡಿ ಬೆಳಗ್ಗೆ ನನ್ನ ಜೊತೆ ಇದ್ದು ಬೆಳಗ್ಗೆ ಹೊರಟ್ಬಿಡ್ತಿದ್ರು, ರಾತ್ರಿ ನನ್ನ ಜೊತೆ ಇದ್ದು ಬೆಳಗ್ಗೆ ಹೊರಟ್ಬಿಡ್ತಿದ್ರು.
ಹಾಂ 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 ಹಾಂ
ಅವ್ರು ಹೇಳೋ ಪ್ರಕಾರ ಅದೇ ಭದ್ರಾದಲ್ಲಿ ಒಂದು ಆನೆ ಹೊಡೆದಿದ್ರಂತೆ ನೈಂಟಿ ನೈನು ಕಳಸ.
ಹ್ಞೂ
ಅದು ಎರಡು ಸಲ ಹೋಗಿ ಮಳೆ ಜಾಸ್ತಿಯಾಗಿ ವಾಪಸ್ ಬಂದಿದ್ರು. ಅಲ್ಲಿ ಜನಗಳೇ ಮಾತಾಡ್ತಿದ್ರಂತೆ, ಒಂದು ಆರು ಜನ ಮೇಲೆ ಸಾಯಿಸಿತ್ತಂತೆ. ಇವನಿಗೇನು ಹುಚ್ಚಿಡ್ದಿದೆ, ಇಲ್ಲಿಗೆ ಬಂದಿದ್ದಾನಲ್ಲ ಈ ಆನೆ ಇದು ಮಾಡ್ತೀನಿ ಅಂತ, ಇವನೇನು ಡೌಟ್ ಉಳಿಯೋದು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋರಂತೆ. ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಇವರು ಮೂರ್ನಾಲ್ಕು ದಿನ ಕಷ್ಟಪಟ್ಟರು. ಅಲ್ಲಿ ಕರೆಕ್ಟಾಗಿ ಇದು ಡಾ ಟ್ರ್ಯಾಕ್ ಮಾಡೋಕ್ಕೆ ಜನ ಸಿಕ್ತ ಬರ್ತಿರ್ಲಿಲ್ವಂತೆ. ಆನೆ ಅಷ್ಟು ಆರು ಜನ ಸಾಯಿಸ್ಬಿಟ್ಟು ಅಲ್ಲಿಗೆ ನರಾಂತಕ ಅನ್ನೋ ರೀತಿ ಆಗಿತ್ತಲ್ಲ, ಇವರೇ ಅಯ್ಯೋ ಹೋಗ್ಬಿಡೋಣ ಇನ್ನೇನು ಬೇಡ ಅನ್ನೋ ರೀತಿ ಇದ್ದಾಗ ಹೆಂಗಾರ ಆಗ್ಲಿ ಇನ್ನೇನು ಬರೋದು ಬಂದಿದ್ವಿ ನೋಡ್ಬಿಡೋಣ ಅಂತ ಹೇಳ್ಬಿಟ್ಟು ನಡ್ಕೊಂಡು ಹೋಗಿ ಒಂದು ಅಲ್ಲೆಲ್ಲ ಅದ್ರ ಹೆಜ್ಜೆ ನೋಡಿದ್ರೆ ಎರಡೂವರೆ ಅಡಿ ಇತ್ತಂತೆ ಸುತ್ತಳತೆ.
ಹಾಂ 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 ಅದೀಗ ಹದಿಮೂರು ಅಡಿ ಅಂತಂದ್ರಲ್ಲ ಅದೇನೆ.
ನಾ ನಿಮ್ಮ ತಕೊಂಡ್ರಲ್ಲ photo, Bhadra Bhadra back water, but Kalasa ಹತ್ರ ಏನು ನನಗೂ ಸರಿಯಾಗಿ ಗೊತ್ತಿಲ್ಲ.
ಹಾಂ, Bhadra ಅಂದರೆ Bhadra back water. ಹ್ಞೂ
ಅವ್ರು ಹೇಳ್ತಿದ್ದು ನಾನು ಚಿಕ್ಕವನಾಗ ಆ ಪೇಪರ್ ಕ ಇದು ಪೇಪರ್ಲಿದೆ.
ಹ್ಞೂ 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 ಹ್ಞೂ
ಆಮೇಲೆ ಸೀದಾ ಹೋಗಿ ನೋಡ್ಬೇಕಾದ್ರೆ ಅಲ್ಲೆಲ್ಲ ಬಿದಿರು ತಿಂತೈತಂತೆ. ಇದು ಆನೆ ನೋಡಿದ್ರೆ ಹದಿಮೂರು ಅಡಿ ಆನೆ ಮತ್ತು ಸುತ್ತಳತೆನೇ ಎರಡೂವರೆ ಅಡಿ ಬರುತ್ತೆ ಅಂದ್ರೆ ಆನೆ ಹೆಂಗ್ ಕಾಣ್ಬೋದು?
ಹಾಂ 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 ಅಲ್ಲ, ಇನ್ನು ಎಷ್ಟು ಹೈಟ್ ಇದು ವೆಯ್ಟ್ ಇರ್ಬೋದು? ಒಂದು ಏಳು ಒಂದು ಏಳು ಸಾವಿರ.
ವೈಟು ಅದೇ ಏಳು ಟನ್ ಹತ್ತತ್ರ ಬರುತ್ತೆ. ಹೊಡೆದಾದ್ಮೇಲೆ ಸ್ವಲ್ಪ ದೂರ ಬಂದು ಬಿದ್ದಾದ್ಮೇಲೆ ತುಂಬ ಒಂದು ವಾರ ಎಲ್ಲ ಸತಾಯಿಸಿ, ಮತ್ತೆ ಅದು ಸಿಗದ ಟೈಮಲ್ಲಿ ಕಾಡು ಮಧ್ಯೆ ಹೆಣ್ಣಾನೆನ ಕಟ್ಕೊಂಡು ಮಚನ ಮಾಡ್ಕೊಂಡು, ಮಚನ ಅಂದರೆ ಮರಗಳ ಮಧ್ಯೆ ಮೇಲ್ಗಡೆ ಒಂದು ಇಪ್ಪತ್ತಡಿಗೆ ಹಲಗೆ ಕಟ್ಕೊಂಡು ಕಾಯೋದು, ಅದನ್ನೆಲ್ಲ ಕಟ್ಕಾಯ್ದ್ರಂತೆ.
ಹ್ಞೂ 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 ಹ್ಞೂ
ಬರೋದಂತೆ ಹೆಣ್ಣಾನೆ ಇದಕ್ಕೆ ಮೀಟ್ ಮಾಡೋಕ್ಕೆ ಓ ಗೊತ್ತಾಗ ಸ್ಮೆಲ್ ಹಿಡಿದ್ಬಿಟ್ಟು ಓಡ ಹೋಗ್ಬಿಡೋದಂತೆ. ಈ ಥರ ಎಲ್ಲ ಮಾಡಿ ಲಾಸ್ಟಿಗೆ ಹೊಡೆದು ಅದನ್ನ ಎಳ್ಕೊ ಬರ್ಬೇಕಾದ್ರೆ ಸತ್ತೋಗ್ಬಿಟ್ಟಿದೆ.
ಡೋ ಡೋಸ್ ಏನಾರು ಇದಾಯ್ತಾ?
ಡೋಸೆ ಅಂತಲ್ಲ, ಅದೇನು ಗೊತ್ತಾಗಲ್ಲ ಡೋಸ್ ಅಂತ.
ಒಟ್ಟು ಅದು ಒಳ್ಳೆ ಸ್ಟ್ರಾಂಗ್ ಇತ್ತು ಅದು.
ಸ್ವಲ್ಪ ಆನೆ ಏನಾಗುತ್ತೆ ಡೋಸ್ತು ಅನ್ಕೋತಾರೆ ಯಾರಿಗೆ ಗೊತ್ತಿಲ್ದಿದ್ರು.
ಹ್ಞೂ
ಆನೆ ಹೆವಿ ಫ್ಯಾಟ್ ಇದ್ದಾಗ ಮತ್ತೆ ದೈತ್ಯವಾಗಿದ್ದಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಡೋಸ್ನೇನು ಸಮಸ್ಯೆ ಬರಲ್ಲ. ಅದು ಆ ಕಡೆ ಭಾಗ ಮಳೆ ಇದ್ದಿದ್ರಿಂದ ಅವತ್ತು ಮಳೆ, ನೀವು ಯಾವತ್ತು ಡೋಸ್ ಎಫೆಕ್ಟ್ ಆಗೋದು ಬೇಸಿಗೆಯಲ್ಲಿ.
ಹ್ಞೂ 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 ಅದು ನೀರು
ಅವ್ರ ಅಪ್ಪ ಹೇಳಿರೋ ಪ್ರಕಾರ ನೀರು ಸರಿಯಾದ ರೀತಿ ಹಾಕ್ತಾ ಇದ್ದಾಗ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ.
ಓಕೆ.
ಮಳೆ ಮತ್ತೆ ವಾತಾವರಣ ತಂಪಿದ್ದಾಗ ಡೋಸ್ ಏನು ವರ್ಕ್ ಆಗಲ್ಲ.
ಅವಾಗ ಯಾವ್ದಿತ್ತು ಅಂತ ಕುಮ್ಕಿ ಅನ್ನೋದು ಈಗ ಹದಿಮೂರು ಅಡಿ ಹಿಡಿದಾಗ?
ಭಾಸ್ಕರ, ವನವೀರ,
ಹ್ಞೂ ಧನಂಜಯ ಇದು ಅಭಿಮನ್ಯು
ಅಭಿಮನ್ಯು ಎಲ್ಲ ಇದಾವೆ.
ಅವಾಗ ಆಗಿತ್ತು.
ಅಭಿಮನ್ಯು, ಹಾಂ, ಅರ್ಜುನ, ಶ್ರೀರಾಮ, ಗಜೇಂದ್ರ.
ಆಗ್ಲೇ ಡಿಸೈಡ್ ಮಾಡ್ಬಿಟ್ಟಿದ್ರೆ ಇದು ದಸರಾಗೆ ಇದನ್ನೇ ಇದು ಮಾಡೋದು ಅಂತ ಸ್ಪಾಟಲ್ಲೇ.
ಅವತ್ತು ಹೊಡೆದಿದ್ದ ತಕ್ಷಣ ಆನೆನ ಸ್ಪಾಟಲ್ಲೇ ನೀವು ಅವರು ಈಗ ನಮ್ಮ ಏಷ್ಯಾ ಆನೆಗಳು ಒಂದು
ಓಹೋ, ಅಲ್ಲ, ಯಾವ್ದು ರೆಕಾರ್ಡ್ ಆಗಿಲ್ಲ ಈ ತರ ಅಂದ್ರೆ ಹದಿಮೂರು ಅಡಿ.
ಹಾ ಅದು ಬದುಕಿದ್ರೆ ತೋರಿಸ್ಬೋದಿತ್ತು, ಈಗ ಬದುಕಿಲ್ಲ.
ಹ್ಞೂ ಅದೇ ಅದೇ ಆ ಪೇಪರಿಂದನೇ ಈಗ ಪ್ರೂಫ್, ಈಗ ಅದರಿಂದ ಯಾವ್ದು ಇಲ್ಲ.
ಅದು ಪೇಪರ್ ಆರ್ಟಿಕಲ್ ಮಾತ್ರ ಇದೆ ಅಷ್ಟೇ ಅಷ್ಟೇ ಅಷ್ಟೇ.
ಇನ್ನೂ ತುಂಬ ಆನೆ ಒಂದು ಹನ್ನೆರಡು ಕಾಲಡಿ ಆಗ್ತಿತ್ತಂತೆ.
ಹಾಂ ಹಾಂ
ಮಕನ ಅದೇ ಚಿಟಿಯಪ್ಪ ಸರ್ ಹೇಳಿದ್ರಲ್ಲ ಎರಡು ಸೊಂಡ್ಲು, ಅದು ಅದು ಇನ್ನೊಂದು ಆನೆ ಜೊತೆ ಕುಸ್ತಿ ಆಡೇನೋ ಅಪ್ಪ ಹೇಳಿದ್ರು ನನಗೆ.
ಹಾಂ ಹಾಂ
ಅವರ ನಾನು ಯೂಟ್ಯೂಬಲ್ಲಿ ನೋಡ್ತಿದ್ದೆ ಚಿಟಿಯಪ್ಪ ಸರ್ದು.
ಅದೆರಡು. ಹಾಂ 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 ಹಾಂ
ಅವಾಗೇನಿದು ಅಪ್ಪಾಜಿ ನಿಜನ ಅಂತ, ಇಲ್ಲ ಇಲ್ಲ ಅದು ಸೊಂಡ್ಲು ಸ್ವಲ್ಪ ತೂತ ಬಿದ್ದಿತ್ತು, ಹೋಲಾಗಿತ್ತು, ಅದು ನೋಡಿದವರಿಗೆ ದೂರದಿಂದ ಸೀಲ್ ಬಿಟ್ಟು ಎರಡು ಸೊಂಡ್ಲಂಗೆ ಕಾಣೋದು.
ತೂತ ಸೀಳ್ ಬಿಟ್ಕೊಂಡಿತ್ತು.
ಅದು ತೋಳು ಶೆಟ್ಟಳ್ಳಿ ಅಂತ ಏನೋ ಬೇಲೂರಲ್ಲಿ ಬರುತ್ತಲ್ಲ, ಹಾಂ ಅದೇ ಸೈಡಲ್ಲಿ ಹಿಡ್ದಿದ್ದು.
ಹ್ಞೂ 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 ಅದೇ ಸೈಡಲ್ಲಿ ಇದು ಮಾಡಿದ್ದು.
ಅದು ಹಿಡಿಬೇಕಾದ್ರೆ ಹಿಡ್ದೆಲ್ಲ ಆಯಿತು, ಹಿಡ್ದೆಲ್ಲ ಅದು ಲಾರಿ ಹತ್ಸಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಭಾಸ್ಕರಂಗೆ. ಅವಾಗ ಭಾಸ್ಕರ ಸುಸ್ತಾದಲ್ಲ ಅಂತ ಹೇಳಿ ನಾಲ್ಕು ಬಾಟ್ಲು ರಮ್ ತಂದು ಬಕೆಟಿಗೆ ಹಾಕಿ ಬ್ರೆಡ್ನ ಹೆಜ್ಜಿ ತಿನ್ಸಿದ್ಮೇಲೆ ಭಾಸ್ಕರ ಲಾರಿಗೆ ಹತ್ತಿಸ್ತು ಅಂತ ಹೇಳ್ತಿದ್ರು.
ಸೊ ಅಷ್ಟೊಂದೆಲ್ಲ ಕಷ್ಟ ಇದಾಗ್ತಿತ್ತು ಅವಾಗ.
ಹಾಂ ಹೌದು. ಅವಾಗ
ಅಲ್ಲ ಈಗ ಇವ್ರು ಇವರು ವೆಂಕಟೇಶ್ ಅಣ್ಣ ಲಾಸ್ಟ್ ತನಕ ಅಲ್ಲೇ ಇರೋರು ಕಂಪ್ಲೀಟು, ಆನೆ ಹೊರಡೋ ತನಕನೂ.
ಹ್ಞೂ ಹ್ಞೂ ಹೊರಡ ಹೊರಟ್ ಹೊರಟು ಬಿಟ್ಬಿಟ್ಟು ಬರೋರು ಬಿಟ್ಬಿಟ್ಟು ಬರೋರು ಅಲ್ಗೆ ಹೋಗ್ತಿದ್ರು ಅಲ್ಗೆ ಹೋಗ್ತಿದ್ರು, ಲೋಡ್ ವಾಪಸ್ ಬರ್ತಿದ್ರು.
ಮತ್ತೆ ಆಮೇಲೆ ಅಲ್ಗೂ ಹೋಗ್ತಿದ್ರಾ? ಬಿಟ್ಬಿಟ್ಟು ಅಲ್ಲ, ಇದು ಕ್ರಾಲ್ಗೆ ಹಾಕೋ ಟೈಮ್ ಅಲ್ಗೂ ಹೋಗ್ತಿದ್ರಾ? ಅಲ್ಗೋಗಿ ಕ್ರಾಲ್ಗೆ ಹಾಕಿ ಲೋಡ್ ಮಾಡಿ ವಾಪಸ್ ಆಮೇಲೆ ಆಮೇಲೆ ರೆಸ್ಟು.
ಆಮೇಲೆ ರೆಸ್ಟು.
ಮತ್ತೆ ಆಮೇಲೆ ಹಿಡಿಯೋಕೆ ಒಂದು ಎರಡು ದಿನ ಗ್ಯಾಪಾ ಆ ಥರ ಏನಾರು ಮಾಡಿ?
ಒಂದು ಇಲ್ಲ, ಒಂದು ಈಗ ಹೆಂಗೆ ಅಂದ್ರೆ ಒಂದು ಕ್ಯಾಂಪಲ್ಲಿ ಒಂದು ಆರನೇ ಹಿಡಿಬೇಕು ಐದನೇ ಹಿಡಿಬೇಕಂದ್ರೆ ಐದನೇ ಹಿಡಿಯೋರ್ಗು ಬರ್ತಿರ್ಲಿಲ್ಲ.
ಹಾಂ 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 ಅಲ್ಲೇ ಇದು ಮಾಡಿ.
ಅಲ್ಲೇ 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 ಮಾಡ್ತಿದ್ರು.
ಹಾಂ,
ಬಂದು ಫೋನ್ ಗೀನ್ ಮಾತಾಡ್ತಿದ್ರು.
ಮುಂಚೆನೇ ಟ್ರ್ಯಾಕಿಂಗ್ ಎಲ್ಲ ಆಗೋಗಿರೋದು ಅದಕ್ಕೆ.
ಹಾ ಇಲ್ಲ ಬೇರೆ ಈಗ ನಮ್ಮ ಹಾಸನಲ್ಲಿ ಆಲೂರು ತಾಲೂಕು ಸಕಲೇಶ್ಪುರದಲ್ಲಾದ್ರೆ ಎಲ್ಲ ಇಲ್ಲಿ ಆಲೂರು ಹಾಸನಕ್ಕೆ ಹೋಗ್ತೇವೆ, ಹಾಸನ ಅಲ್ಲ ಸಕಲೇಶ್ಪುರಕ್ಕೆ ಹೋಗ್ತೇವೆ, ಸಕಲೇಶ್ಪುರದ ಆಲೂರಿಗೆ ಬರ್ತೇವೆ. ನಮಗೆ ಟಾರ್ಗೆಟ್ ಇರುತ್ತೆ ಇಂಥ ಆನೆ ಅಂತ ಗೊತ್ತಾಗುತ್ತೆ. ಈಗ ಉದಾಹರಣೆ ಭೀಮಾ, ಕರಡಿ, ಸೀಗೆ ಎಲ್ಲ ಹೊರಗಡೆ ಹೋದಾಗ ನಿಮಗೆ ಹೆಂಗ್ ಗೊತ್ತಾಗುತ್ತೆ?
ಹ್ಞೂ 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 ಹೌದಾ? ಹೌದು.
ಅವಾಗ ಅವ್ರ ಜನನ್ ಕೇಳ್ಕೋಬೇಕು, ಲೋಕಲೈಟ್ಸ್.
ಹಾಗೇನು ಇದು E T F R R T ಆ ಥರ ಏನಿದೆ?
ಇಲ್ಲ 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 ಸರ್, ಬೆಂಕಿ ವಾಚರ್ಸ್ ಅಂತ ತಗೊಳ್ಳೋರು, ಬೆಂಕಿ ಬೆಂಕಿ ವಾಚ ಬೆಂಕಿ ವಾಚರ್ಸ್ ಅಂತ.
ಮತ್ತೆ ಯಾರು ಕೆಲಸ ಮಾಡೋರು ಇದಕ್ಕೆಲ್ಲ ಟ್ರ್ಯಾಕಿಂಗ್? ಬರೀ ಇವ್ರೇನು? ಯಾರು ಬೆಂಗಳೂರು ಬೆಂಕಿ? ಹಾಂ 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 ಹಾಂ
ಮತ್ತೆ ಆನೆ ಓಡ್ಸಕ್ಕನೆ ಸ್ವಲ್ಪ ಒಂದು ವರ್ಷದಲ್ಲಿ ಮೂರು ತಿಂಗಳು ಒಂದು ಊರಲ್ಲಿ ನಾಲ್ಕು ಜನ ತಗೊಳ್ಳೋರು ಆನೆ ಕ್ಯಾಂಪ್ಗೆನೆ.
ಹಾಂ ಹಾಂ
ಅವ್ರ ಆನೆನ ಕೂ ಈಗ ಒಂದು ಕೊಡಗು ಭಾಗದಿಂದ ನಮ್ಮ ಹಾಸನಕ್ಕೆ ಬರೋದನ್ನ ಅವಾಯ್ಡ್ ಮಾಡ್ಬೇಕಿತ್ತು.
ರಾತ್ರಿ ಎಲ್ಲ ಅವ್ರು ಇದು ಮಾಡೋರು.
ಹಾಂ, ರಾತ್ರೆಲ್ಲ ಈ ಬೆಳೆ ಟೈಮಲ್ಲಿ ಡಿಸೆಂಬರ್ ಟು ಈ ಜೂನ್ವರೆಗೂ ತಗೊಳ್ಳೋರು.
ಹಾಂ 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 ಹ್ಞೂ ಹ್ಞೂ.
ಆ ಥರ ಒಂದು ನಾಲ್ಕೈದು ಜನ ಊರಲ್ಲಿ ಇವರಲ್ಲಿ ಮೇನಾಗಿ ಒಂದು ಸ್ವಲ್ಪ ಧೈರ್ಯ ಮಾಡೋರು, ಹೆಂಗಿರೋರು, ಆನೆ ಬಗ್ಗೆ ಗೊತ್ತಿರೋರು.